ಮೈಸೂರಿನ ಪ್ರಮುಖ ತೃತೀಯ ಹಂತದ ಆಸ್ಪತ್ರೆಯಾದ ಅಪೋಲೊ ಬಿಜಿಎಸ್ ಆಸ್ಪತ್ರೆ ಮೈಸೂರಿನಲ್ಲಿ ಮೊದಲ ಬಾರಿಗೆ ಸಮಗ್ರ ರೋಬೋಟಿಕ್ ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮವನ್ನು ಆರಂಭಿಸಿದೆ. ಇದು ಈ ಪ್ರದೇಶದಲ್ಲಿ ಅತ್ಯಾಧುನಿಕ ಶಸ್ತ್ರಚಿಕಿತ್ಸೆ ಆರೈಕೆಯ ಕ್ಷೇತ್ರದಲ್ಲಿ ಸಾಧಿಸಲಾದ ಮಹತ್ವದ ಮೈಲಿಗಲ್ಲಾಗಿದೆ.
ಇಲ್ಲಿ ಮಹಾರಾಜರು ನೆಲೆಸಿರುವ ನಾಡು, ಮಹಾರಾಜರು ಕಟ್ಟಿರುವ ನಾಡು. ಇನ್ಫ್ಯಾಕ್ಟ್ ಮೈಸೂರಲ್ಲಿ ಪ್ರಥಮವಾಗಿ ಹೈಡಲ್ ಪವರ್ ಪ್ರಾಜೆಕ್ಟ್ ಶುರುವಾಗಿತ್ತು ಮೈಸೂರು ರಾಜ್ಯದಲ್ಲಿ. ಮೈಸೂರಲ್ಲಿ ಪ್ರಥಮವಾಗಿ ಮೈಸೂರು ಸೋಪ್ಸ್ ಆ್ಯಂಡ್ ಸ್ಯಾಂಡಲ್ ಆಯಿಲ್ ಶುರುವಾಗಿತ್ತು. ಹಾಗೆ ಎಲ್ಲದರಲ್ಲೂ ಮೈಸೂರು ಪ್ರಥಮ ಸ್ಥಾನದಲ್ಲಿದ್ದಿದ್ದು ಇವತ್ತು ರೊಬಾಟಿಕ್ ಸರ್ಜರಿನಲ್ಲಿ ಆಲ್ಮೋಸ್ಟ್ ದ್ವಿತೀಯ ಸ್ಥಾನಕ್ಕೆ ಬಂದಿದೆ. ಇದು ಯಾಕೆ ಅಂತಂದರೆ, ಇದು ನಮ್ಮ 2000ದಲ್ಲಿ ಅಪೋಲೋ ಹಾಸ್ಪಿಟ್ಲು ಶುರು ಆದಾಗ್ಲಿಂದನೂ ನಾವು ಹೆಲ್ತ್ ಕೇರ್ನಲ್ಲಿ ಆದಷ್ಟು ಅಡ್ವಾನ್ಸ್ಮೆಂಟ್ಸ್ನ ತಂದಿದ್ವಿ. ಆದರೆ ಬ್ಯಾಂಗ್ಳೂರು ತುಂಬ ರಭಸವಾಗಿ ಬೆಳೆದು ಎಲ್ಲ ಟೆಕ್ನಾಲಜಿ ಬ್ಯಾಂಗ್ಳೂರು ಕಡೆಗೆ ಸೀಮಿತ ಆಗೋಗಿತ್ತು. ಈ ಪ್ರಾಂತ್ಯದ ಜನರು ಸಾಮಾನ್ಯವಾಗಿ higher surgeries or technologically advanced ಸರ್ಜರೀಸಿಗೆ ಬೆಂಗಳೂರು ಹತ್ತಿರ ಇರೋದ್ರಿಂದ ಆದಷ್ಟು ಬೆಂಗಳೂರಿಗೆ ಹೋಗಲಿಕ್ಕೆ ಇಷ್ಟಪಡ್ತಿದ್ರು. ಈಗ ಭರತೀಶ್ ಅವರು ಮತ್ತು ನಾವೆಲ್ಲ ಕಲ್ಪನೆ ಮಾಡಿಕೊಂಡು ಸರ್ಜಿಕಲ್ ರೋಬಾಟು ಮತ್ತು ಆರ್ಥೋಪೆಡಿಕ್ ರೋಬಾಟ್ ಬರಬೇಕು ಅಪೋಲೋ ಹಾಸ್ಪಿಟ್ಲಿಗೆ, ಅದರಿಂದ ನಾವು ಇಲ್ಲಿ ಜನಕ್ಕೆ ನಾವು ಸೇವೆ ಸಲ್ಲಿಸಬೇಕು ಅಂತ ತುಂಬ ದಿವಸದ ಆಲೋಚನೆ ಇವತ್ತು ಒಂದು ನನಸಾಗಿದೆ. ಏನಂತ ಅಂದರೆ, ಇದು ಸರ್ಜಿಕಲ್ ರೋಬಾಟ್ ಅಂದರೆ ಏನು ಅಂದರೆ, ಬೇಸಿಕಲಿ ನಮ್ಮಲ್ಲಿ ಈಗ ಅಪೋಲೋ ಹಾಸ್ಪಿಟಲಲ್ಲಿ ಎರಡು ಥರ ಸರ್ಜಿಕಲ್ ರೋಬಾಟ್ ಶುರು ಮಾಡ್ತಿದ್ದೀವಿ. ಒಂದು ಆರ್ಥೋಪೆಡಿಕ್ ರೋಬಾಟ್. ಆರ್ಥೋಪೆಡಿಕ್ ರೋಬಾಟ್ ಅದು ಸ್ಟ್ರೈಕರ್ದು ಮಾಕೋ ಅಂತ. ಅದರಲ್ಲಿ primarily it is used for joint replacement surgeries. ಸಾಮಾನ್ಯವಾಗಿ ಬೇರೆ ಕಡೆ ನ್ಯಾವಿಗೇಷನ್ ಸಿಸ್ಟಮ್ನ ರೋಬಾಟ್ ಅಂತ ಪ್ರಮೋಟ್ ಮಾಡ್ತಾ ಇದ್ದಾರೆ, but this is a true robotic system. ಇದರಲ್ಲಿ both hip replacement as well as knee replacements ಎರಡೂ ಆಗುತ್ತೆ. That is about the orthopedic robotic system. Surgical robotic system, it's a soft tissue robot. I would like to put it on record that the Da Vinci Xi system is the most advanced robotic system available in the city of Mysore.
ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಸುಮಾರು ಸಲ ನಿಮಗೆ ಆಲ್ರೆಡಿ ಮಾತಾಡಿದ್ದೀನಿ. ಕ್ಯಾನ್ಸರ್ ಅಂತ ಬಂದ ತಕ್ಷಣ ಭಯ ಜಾಸ್ತಿ, ನನಗೂ ಇರ್ಬೋದು, ನಿಮ್ಗೆ ಇರ್ಬೋದು, ಎಲ್ರಿಗೂ ಇರ್ಬೋದು. ಸೊ ಕ್ಯಾನ್ಸರ್ ಸರ್ಜರಿ ಅದು ಯಾವುದೇ ಭಾಗದಲ್ಲಿರಲಿ, almost one of the most ಕ್ಲಿಷ್ಟಕರವಾದ operation. ಏಕೆಂದರೆ ಕ್ಯಾನ್ಸರ್ ಅಂತ ಬಂದಾಗ ಇದರಲ್ಲಿ ಆ ಗಂಟು ಅಥವಾ ಭಾಗ ತೆಗೆಯೋದು ಇಂಪಾರ್ಟೆಂಟ್ ಅಲ್ಲ, ಅದರ ಸುತ್ತಮುತ್ತಲಿನ ನಾರ್ಮಲ್ ಟಿಶ್ಯೂನ ತೆಗಿಬೇಕು. ಸುತ್ತಮುತ್ತಲಿನ ನಾರ್ಮಲ್ ಟಿಶ್ಯೂ ತೆಗೆದಾಗ ಮನುಷ್ಯನ ದೇಹಕ್ಕೆ ಆಗುವಂತಹ ತೊಂದರೆಗಳೇನಿದೆ ಅದು ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ. ಅದೇ ಥರ ಅದರ ಸುತ್ತಲಿರೋ ಲಿಂಫ್ ನೋಡ್ಸ್ ಅಂತ ಏನಿದೆ ಅದನ್ನು ತೆಗಿಬೇಕು. ಸೊ ಇಂತಹ ಸಂದರ್ಭದಲ್ಲಿ ನಮಗೆ ಅಗತ್ಯವಾದ ನರ ಅಥವಾ ಅಗತ್ಯವಾದ ರಕ್ತನಾಳಕ್ಕೆ ಡ್ಯಾಮೇಜ್ ಆಗೋದು ತುಂಬ ಜಾಸ್ತಿ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ರೋಬೋಟ್ ತುಂಬ ಹೆಲ್ಪ್ ಮಾಡುತ್ತೆ. ಉದಾಹರಣೆಗೆ ನಮ್ಮ ಕೆಲವು ವೆರಿ ಕನ್ಫೈನ್ಡ್ ಸ್ಪೇಸ್ ಅಂತ ಇದೆ ನಮ್ಮ ದೇಹದಲ್ಲಿ. ಅದು ಪೆಲ್ವಿಸ್ ಅಂತ ಏನು ಹೇಳ್ತೀವಿ, ಅಂದರೆ ನಮ್ಮ ಹೊಟ್ಟೆಯ ಕೆಳಗಡೆನ ಭಾಗ ಇರ್ಬೋದು, ಅಥವಾ ನಮ್ಮ ಶ್ವಾಸಕೋಶದ ಮಧ್ಯದ ಭಾಗ ಮೀಡಿಯಾಸ್ಟಿನಮ್ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಅದಕ್ಕೆ ಥೊರಾಕ್ಸ್ ಅಂತ ಹೇಳ್ತೀವಿ. So all these 2-3 places are very very complex, very very small places. ಇಲ್ಲಿ ನಮಗೆ ಕೈ ಹಾಕಿ ಆಪ್ರೇಷನ್ ಮಾಡೋಷ್ಟು ಜಾಗ ಇರೋದಿಲ್ಲ. ಸೊ ಇಲ್ಲಿ ನಾವು majority of the time laparoscopy ಅಥವಾ ಕೀ ಹೋಲ್ ಆಪ್ರೇಷನ್ ಯೂಸ್ ಮಾಡ್ತೀವಿ. ಸೊ ಈ ಜಾಗದಲ್ಲಿ ರೋಬೋ ಯೂಸ್ ಮಾಡಿದರೆ ಪೇಷಂಟ್ ರಿಕವರಿ, ಅದೇ ಥರ ಸರ್ಜನ್ಗೆ ಟಾಸ್ಕ್ ತುಂಬ ಈಸಿ ಆಗುತ್ತೆ. ಸೊ ನೈಋತ್ಯ ಸರ್ ಆಲ್ರೆಡಿ ಹೇಳ್ದಂಗೆ, ಸೊ ಕೋಲೋರೆಕ್ಟಲ್ ಕ್ಯಾನ್ಸರ್ ಆಪ್ರೇಷನ್ ಇರುತ್ತೆ. It is again one of the tough operation, ಯಾಕೆಂದರೆ ಇದರಲ್ಲಿ ನರದ ತೊಂದರೆ ಆಗೋದು ತುಂಬ ಜಾಸ್ತಿ ಆಗುತ್ತೆ. ಅದೇ ಥರ ರ್ಯಾಡಿಕಲ್ ಹಿಸ್ಟರೆಕ್ಟಮಿ ಅಂತ ಹೇಳ್ತೀವಿ, ಗರ್ಭಕೋಶ ಅಥವಾ ಗರ್ಭಕಂಠದ ಕ್ಯಾನ್ಸರ್. ಇದರಲ್ಲೂ ಅದೇ ಥರ ನಮ್ಮ ಮೂತ್ರಕೋಶ ಅಥವಾ ಮೋಷನ್ ಮಾಡೋಕ್ಕೆ ಸಪ್ಲೈ ಆಗುವಂಥ ನರ ಡ್ಯಾಮೇಜ್ ಆಗೋದು ತುಂಬ ಜಾಸ್ತಿ. So all these complication can be minimise with the use of robo. So ಇದು ಯಾವತ್ತೂ robo will never replace a surgeon, ಅದಂತೂ ಭಯ ಬೇಡ. ಸೊ ರೋಬೋ ಅದರಷ್ಟಕ್ಕೆ ಕೆಲಸ ಮಾಡೋದಲ್ಲ, ರೋಬೋ ಹಿಂದ್ಗಡೆ ಕೂತ್ಕೊಂಡು ನಾವು ಕನ್ಸೋಲ್ ಅಂತ ಏನು ಹೇಳ್ತೀವಿ ಅಂದರೆ ಇದೇ ಥರ ಇರುತ್ತೆ. So surgeon is the one who will be holding or who will be moving the robotic arms. So ಅದರ ಬಗ್ಗೆ ಭಯ ಬೇಡ. ನಿಖರತೆ will be obviously the maximum. ಅದೇ ಥರ ಪ್ರಿಸಿಷನ್ ತುಂಬ ಚೆನ್ನಾಗಿರುತ್ತೆ, ಕ್ಲಾರಿಟಿ ಅಥವಾ ವಿಷನ್ ವ್ಯೂ ತುಂಬ ಚೆನ್ನಾಗಿರುತ್ತೆ. ವೆರಿ ಇಂಪಾರ್ಟೆಂಟ್, ರೋಬೋಟಿಕ್ ಏನಕ್ಕೆ ಲ್ಯಾಪ್ರೋಸ್ಕೋಪಿಗಿಂತ ಸುಪೀರಿಯರ್ ಅಂದರೆ ರೋಬೋ ಅಲ್ಲಿ ರಿಸ್ಟ್ ಅಂತ ಇರುತ್ತೆ. ನಮ್ಮ ಕೈಯಲ್ಲಿ ಏನು ನಮ್ಮ ರಿಸ್ಟ್ ಇದೆ ಅಲ್ವಾ, ಅದೇ ಥರ ಅದರ joint movement is almost 360 degree. So ಅದರ ಮೂವ್ಮೆಂಟ್ ಯಾವ ಜಾಗಕ್ಕೆ ರೀಚ್ ಆಗಬೇಕು ಅಲ್ಲಿ ರೀಚ್ ಆಗಿ ಅಲ್ಲಿ ಡಿಸೆಕ್ಷನ್ ಮಾಡೋದು ತುಂಬ ಹೆಲ್ಪ್ ಆಗುತ್ತೆ. So patient recovery fast, patient hospitalisation ಕಡಿಮೆ, ಅದೇ ಥರ quality of patient is going to be very very good.
In advanced ಏನಾದ್ರು ಬೋನ್ ಲಾಸ್ ಇದ್ದಾಗ ಅಥವಾ ನೀವು ನೋಡಿದ್ದೀರ ಸುಮಾರು ಜನರು ಮಂಡಿ ಬಗ್ಗಿ ಇರುತ್ತೆ ಅಥವಾ ಅವರು ಬೋಲೆಗ್ಸ್ ಅಂತ ಹೇಳ್ತೀವಿ, ಆ ಥರ ಡಿಫಾರ್ಮಿಟಿ ನಡೆದಾಗ ಇದು ನಮಗೆ ಪ್ರಿಸಿಷನ್ ಕೊಡುತ್ತೆ, ಬೋನ್ ಲಾಸ್ನ ಕಮ್ಮಿ ಮಾಡುತ್ತೆ ಅಥವಾ ಬೋನ್ ಕಟ್ ಮಾಡೋದನ್ನ ಕಮ್ಮಿ ಮಾಡುತ್ತೆ. ಎರಡನೇದು, ಇದರಲ್ಲಿ ನಾವು ಇನ್ಸಿಷನ್ ಕೂಡ ಚಿಕ್ಕದ್ರಲ್ಲೇ ಮಾಡ್ಬೋದು, ಅಂದರೆ ಮಿನಿಮಲ್ ಇನ್ವೇಸಿವ್ ಸರ್ಜರೀಸ್ ಇದರಲ್ಲಿ ಮಾಡ್ಬೋದು. ಮತ್ತೆ ಮುಂಚೆ ನಾವು ಈಗ ಇದನ್ನೇ ಹೇಗೆ ಯೂಸ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಇದನ್ನ ನಾವು CT scan ಅಂತ ಒಂದು ಮಾಡ್ತೀವಿ. ಸೊ ಆ ಪೇಷಂಟ್ದು ನಮಗೆ ಮುಂಚೆನೆ ಆ ಬೋನ್ ಏನ್ ಸೈಜ್ ಇದೆ ಅಂತ ಒಂದು ಐಡಿಯಾ ಇರುತ್ತೆ. ಇವಾಗ ಇದೇ ಸರ್ಜರಿ ಮಾಡ್ಬೇಕಂದ್ರೆ ನೀ ರಿಪ್ಲೇಸ್ಮೆಂಟ್ ಮಾತ್ರ ಒಂದು 50ಕ್ಕಿಂತ ಜಾಸ್ತಿ ಇದು ತರಬೇಕು, ಇಂಪ್ಲಾಂಟ್ಸ್ ತರಬೇಕು. ಯಾಕಂದ್ರೆ ಆನ್ ಟೇಬಲ್ ಡಿಸೈಡ್ ಮಾಡ್ತಾ ಇದ್ವಿ ಏನು ಸೈಜ್ ಯೂಸ್ ಆಗುತ್ತೆ ಇದಕ್ಕೆ ಪೇಷಂಟ್ಗೆ ಅಂತ. ಬಟ್ ಈಗ ಇದರಿಂದ, ಈ ಸಿಟಿ ಬೇಸ್ಡ್ ಸಿಸ್ಟಮ್ ಇಂದ ನಾವು ಮುಂಚೆನೆ ಪ್ರೀ ಆಪೇ ನಾವು ಡಿಸೈಡ್ ಮಾಡ್ಬೋದು ಯಾವ ಇಂಪ್ಲಾಂಟ್ ಯೂಸ್ ಮಾಡ್ತೀವಿ ಪೇಷಂಟ್ಗೆ. ಸೊ ಇನ್ನು ಇನ್ವೆಂಟ್ರಿ ಕಮ್ಮಿ ಆಗುತ್ತೆ, ಬ್ಲಡ್ ಲಾಸ್ ಕಮ್ಮಿ ಇರುತ್ತೆ, ಸರ್ಜಿಕಲ್ ಟೈಮ್ಸ್ ಬೇಗ ಸೇವ್ ಆಗುತ್ತೆ ನಮ್ಗೆ ಇದರಿಂದ.